ಮೈಸೂರಿಗೆ ಬರುವ ಬೋಟಿಂಗ್ ಪ್ರಿಯರಿಗೆ ಸಿಹಿ ಸುದ್ದಿ. ನಾಳೆ ಮೈಸೂರಿನಲ್ಲಿ ಡ್ರ್ಯಾಗನ್ ಬೋಟಿಂಗ್ ಉದ್ಘಾಟನೆ. ಮೈಸೂರು ನಗರಿಯು ಅತಿ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಿಸುವ ಸ್ಥಳವಾಗಿದ್ದು, ಮೃಗಾಲಯ, ಚಾಮುಂಡಿ ಬೆಟ್ಟ, ಅರಮನೆ ಹೀಗೆ ಇಲ್ಲಿನ ಅನೇಕ ಪ್ರವಾಸಿ ತಾಣಗಳಿಗೆ ಪ್ರತಿ ದಿವಸವೂ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡುತ್ತಿರುತ್ತಾರೆ. ಈ ದೃಷ್ಟಿಯಿಂದ ಪ್ರವಾಸಿಗರನ್ನು ಇನ್ನಷ್ಟು ಆಕರ್ಷಿಸಲು ಕರ್ನಾಟಕ ವಸ್ತು ಪ್ರದರ್ಶನ ಮೈದಾನದಲ್ಲಿ ಇದೇ ಮೊದಲ ಬಾರಿಗೆ ಡ್ರ್ಯಾಗನ್ ಬೋಟಿಂಗ್ ನಿರ್ಮಾಣ ಮಾಡಲಾಗಿದೆ. ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರವು ಡ್ರ್ಯಾಗನ್ ಬೋಟಿಂಗ್ ಅನ್ನು ನಿರ್ಮಿಸಿದ್ದು, ಸುಮಾರು 3.59 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದೆ. ಇದೀಗ ವಸ್ತು ಪ್ರದರ್ಶನ ವೀಕ್ಷಿಸಲು ಬರುವ ಜನರನ್ನು ರಂಜಿಸಲು ಡ್ರ್ಯಾಗನ್ ಬೋಟಿಂಗ್ ಸಿದ್ಧವಾಗಿದೆ. ಡ್ರ್ಯಾಗನ್ ಮಾದರಿಯಲ್ಲಿ ಸುತ್ತಲೂ ಕೊಳವನ್ನು ನಿರ್ಮಿಸಿ ಬೋಟಿಂಗ್ ವ್ಯವಸ್ಥೆ ಮಾಡಲಾಗಿದ್ದು, ಶುಲ್ಕ ಪಾವತಿಸಿ ಬೋಟಿಂಗ್ ವಿಹಾರ ನಡೆಸಬಹುದಾಗಿದೆ. ಇದೀಗ ಜನವರಿ 5 ಎಂದರೆ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡ್ರ್ಯಾಗನ್ ಬೋಟಿಂಗ್ ಅನ್ನು ಉದ್ಘಾಟನೆ ಮಾಡಲಿದ್ದಾರೆ. ಬಳಿಕ ಸಾರ್ವಜನಿಕರು ಬೋಟಿಂಗ್ ವಿಹಾರದ ಆನಂದವನ್ನು ಪಡೆಯಬಹುದಾಗಿದೆ.